ಇವಾಗ ರೀಲ್ಸ್ ಎಲ್ಲ ಮಾಡಿದ್ರು.
ಯಾರು?
ಇನ್ನ ಮಾಡಿಲ್ಲ, ನಮ್ದು ಮಾತ್ರ ಇದೆ.
ನಂದು ಮತ್ತು ತಿಮ್ಮಿದು ಉಂಟು.
ಹೌದಾ?
ಹಾ, ನಮ್ದು ಆಗುವಾಗ ನೈಟ್ ಆಗುತ್ತೆ, ನೀವು ಇಲ್ಲೇ ಮಲಗಿ ಸ್ವಲ್ಪ ಹೊತ್ತು.
ಮತ್ ನಂದೊಂದು <laughs>
ಅಲ್ಲ ತಿಮ್ಮಿ, ನಮ್ದು ಎಲ್ಲ ಎಕ್ಸ್ಪ್ರೆಷನ್ ಚಂದ ಬರ್ಲಿಕ್ಕೆ ಉಂಟು.
ವೆಂಕಿ ಕೇಳ್ತಾ ಇದ್ದ, ಪ್ರಿಯಾ ಪ್ರಿಯಾ ವೆಂಕಿ ಕೇಳ್ತಾ ಇದ್ದ, ನಾಡ್ದು ಗೃಹ ಪ್ರವೇಶ ಎಲ್ಲ ಆಗುತ್ತಲ್ಲ, ಅದು ಕುಡಿಲಿಕ್ಕೆಲ್ಲ ಉಂಟಾ, ಯಾವ್ದೆಲ್ಲ ಟೈಪ್
ಹೀಗೆ ಮಾಡಿ ನಮ್ದು.
ಒಯ್
ಉಂಟು, ನಂಗೆ ಎಷ್ಟು ಗೊತ್ತಿಲ್ಲ ಕೇಳ್ತಿದ್ದಲ್ಲ ಅವರ.
ಕೇಳ್ತಿ. ಜ್ಯೂಸ್ ಅಂದ್ರೆ ಇದು ಸಾಫ್ಟ್ ಡ್ರಿಂಕ್ಸ್.
ಆ ಸಾಫ್ಟ್ ಡ್ರಿಂಕ್ ಯಾವ್ದೆಲ್ಲ ಬಾಟ್ಲ್ ಬರುತ್ತೆ ಅಂತ ಕೇಳ್ತಾ ಇದ್ದ.
ಅದೇ ಲಿಮ್ಕಾ ಪೆಪ್ಸಿ, ಲಿಮ್ಕಾ ಪೆಪ್ಸಿ.
ಅವನಿಗೆ ಸ್ವಿಮ್ಮಿಂಗ್ ಪೂಲ್ ಹತ್ರ ಕುತ್ಕೊಂಡು ಇದು ಮಾಡ್ಬೇಕಂತೆ,
ಹಾ, ಲಿಮ್ಕಾ
ಹಾ
ಕುಡಿಬೇಕಂತೆ.
ಕುಡಿಬೇಕು ಅಂತ.
ಹೌದಾ, ಲಿಮ್ಕ ಕುಡಿಬೇಕಾ?
ಸೆಟ್ಟಿಂಗ್ ಹಾಕ್ಬೇಕಂತೆ.
ಹೌದಾ, ಲಿಮ್ಕನೇ ತಂದಿಡ್ತೇವೆ ನಿಮ್ಗೆ ಅಲ್ಲ ಅರ್ಜುನ್,
ಲಿಮ್ಕ ಲಿಮ್ಕಾನೇ ಕೊಡೋಣ.
ಲಿಮ್ಕನೇ ಕೊಡ್ಬೇಕು ಅವನಿಗೆ.
ಲಿಮ್ಕನೇ ಕೊಡ್ಬೇಕು.
ಅಲ್ಲ, ಲಿಮ್ಕಾ ಬೇಡ ಅಕ್ಕ, ವೈಟ್ ವೈಟ್ ಇರುತ್ತೆ ಲಿಮ್ಕಾ, ಅದು ಚೆನ್ನಾಗಿರುತ್ತೆ.
ಜ್ಯೂಸ್ ಎಲ್ಲ ಬರಲ್ಲ ಕುಣಿ ನಾನು
ತರದ ಬಾವಾಗೆ?
ಅನತ್ ಮೆಳ್ಳ ಎತ್ತಂಗಡಿ
ಯಾ ಬಗ್ಗೆ ರೆಡಿಯಾ?
ಓ ತರದ ಗಾಡಿ ಇದೆಯಾ? ಅದನ್ನ
ಗಾಡಿ ಯಾವ್ದು ಇಲ್ಲ
ಟೂ ವೀಲರ್.
ಅವರದ್ದು ಯಾರ್ದಿಲ್ವಾ ಅಂತ ಅದೇ ನಾನು ಹೇಳಿ.
ನಾನು ನನ್ಗೊಂದು ಉಂಟಲ್ಲ.
ಬನ್ನಿ ಹೊರಟ್ ಬರೋಣ, ಹೋಗೋಣ ಹೋಗೋಣ.
ಹಾ ವೆಂಕಿ ಬಾ, ನಮ್ದು ನಿಮ್ದೆಲ್ಲ ಎಲ್ಲಿ ಎಲ್ಲಿ ಹೋಗೋಣ ಹೋಗೋಣ ಬಾವ ಮತ್ತು ನೀವು ಜ್ಯೂಸ ಹೋಗೋಣ ಹೋಗೋಣ ಅಂತ ಬಾರಿ ಎಕ್ಸೈಟ್ಮೆಂಟ್ ಅಲ್ಲಿ ಇದ್ರಲ್ಲ ಇಬ್ರು, ಅದಕ್ಕೆ ಕೇಳಿದೆ.
ಹಾ ಓಕೆ. ಇವಾಗ ಜ್ಯೂಸು, ನೀವು ಜ್ಯೂಸ್
ನಾನೆಲ್ಲ ಎಕ್ಸೈಟ್ಮೆಂಟ್ ಅಲ್ಲಿ ಇದ್ದೆ, ನಾನು ರಿಪ್ಲೈ ಕೊಟ್ಟಿಲ್ಲ ಅವನಿಗೆ.
ಅವರು ಏನ್ ಗೊತ್ತಾ, ಅಯ್ಯೋ ಇವನೇನು ಇವನು ಕೇಳ್ತಾನೆ ಬೇಡ ಅನ್ಲ ಹೋದ ಅಂತ ಅವ್ರ ಮೈಂಡ್. ಓಕೆ, ಇವಾಗ ನಮ್ದೊಂದು ರೀಲ್ಸ್ ಮಾಡ್ಬಿಟ್ಟು ಆಮೇಲೆ ಸಿಗುವ ಇಲ್ಲೇ.
ಎಲ್ಲಿ ಎಲ್ಲಿ ಸಿಗ್ತೀಯಾ?
ಓಕೆ, ಇಲ್ಲಿ ನಾನು ಭಾವ ಇಬ್ರು ಪಪ್ಸ್ ತರಕ್ ಬಂದಿದ್ವಿ. ಸೊ ಅಲ್ಲಿ ರೀಲ್ಸು ನಡೀತಾ ಉಂಟು. ನಾನು ಭಾವ ಇಬ್ರು ಪಪ್ಸು ಮತ್ತೆ ಪೆಪ್ಸಿ ಕೋಕು ಜ್ಯೂಸ್ ತರ ಮಾಡಕ್ ಹೋಗಿದ್ವಿ.
ಜ್ಯೂಸ್
ಈಗ ಹೋಗ್ತಾ ಇದೀವಿ. ಅವ್ರಿನ್ನೂ ರೀಲ್ಸ್ ಮಾಡ್ತಾ ಇರ್ತಾರೆ. ಯಾವಾಗ ಮುಗಿಯುತ್ತೋ ಏನು ದೇವ್ರಿಗೆ ಗೊತ್ತು.
ದೇವರಿಗೆ ಗೊತ್ತು.
ಓಕೆ, ಹೋಗೋಣ ಬಾಬಾ,
ಹೋಗೋಣ.
ಬಾಯ್. ಅವ್ರದ್ದು ಮುಗಿಯಲ್ಲ.
ಮಾತಲಿ ನೀ ಮುಂದೆ ಅಲ್ಲಿಗೆ ಬಾ ಎಂದೆ, ತಪ್ಪದೆ ನಾ ಬಂದೆ, ಅಲ್ಲಿಯೇ ನೀನಿರುವೆ ಎಂದರು. ಎಲ್ಲರೂ ನೀನಿಲ್ಲೇ ಅಂದರು. ಪ್ರೇಮ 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 ಪ್ರೇಮ.
ಇವಾಗ ನಾವು ಏನು ಇಷ್ಟೊಂದು ಎಕೋ
ಆ
ಎಕ್ಕೋ
ಹೊಡಿತೈತೆ. ಇವಾಗ ನಾವು ಮನೆಗೆ ಹೋಗ್ತಾ ಇದ್ದೀವಿ. ತುಂಬಾ ತುಂಬಾ ಅಂದ್ರೆ ತುಂಬಾ ಚೆನ್ನಾಗಿತ್ತು ಇಲ್ಲಿ.
ತುಂಬಾ ಹೊತ್ತು ಟೈಮ್ ಸ್ಪೆಂಡ್ ಮಾಡಿ ಗಂಟೆಗೆ ಬಂದಿದ್ದು ನಾವು.
3:30ಗೆ ಬಂದಿದ್ದು ನಾವು.
3:30 ಮನೆಯಿಂದ ಹೊರಡಿದ್ದ?
ಹೌದಾ?
ಎಷ್ಟೊತ್ತಾಗಿತ್ತು ಇಲ್ಲಿ ಬರುವಾಗ?
4 o'clock ಆಗಿತ್ತಕ್ಕ.
4?
ಹಾಂ, 4
4
4 ಗಂಟೆ.
ಆಗಿತ್ತು.
ಗಂಟೆಗೆ ಬಂದಿದ್ದು ನಾವು. ಟೈಮ್ ಹೋಗಿದೆ ಗೊತ್ತಾಗಿಲ್ಲ.
ಎಷ್ಟು?
ಇನ್ನೇನು 6-7 ಗಂಟೆ.
ಹಾ ಹಾ
7 ಗಂಟೆ ಹಂಗೆ ಅನ್ಸೋದೇ ಇಲ್ಲ ಅಕ್ಕ ಇಲ್ಲಿ 7 ಗಂಟೆ.
ಇಲ್ಲಿ ಬೆಳಕು ಇನ್ನೂ ಇದೆ ನೋಡಿ, 7 ಗಂಟೆ ಆಗ್ತಾ ಬಂತು.
ಅಲ್ಲಿ 5 ಗಂಟೆ ಹಿಂಗಿರುತ್ತೆ ನಮ್ಮ ಬ್ಯಾಂಗ್ಳೂರ್ ಕಡೆ.
ಹೌದಾ? ಹೌದಾ, ಬೇಗ ಇದಾಗುದಾ ಅಲ್ಲಿ?
ಏ ಇಲ್ಲ ಇಲ್ಲ ಇಲ್ಲ, 6 ಅಲ್ಲಿ 6 6ಗೆಲ್ಲ ಸ್ವಲ್ಪ ಕತ್ಲಾಗುತ್ತೆ.
ಏ ಇಲ್ಲ, ಬಟ್ ಇಷ್ಟೊಂದು ಬೆಳಕಿರಲ್ಲ ವೇಣು, 6:40.
ಅವತ್ತಾಗಿತ್ತಲ್ಲ ಅಕ್ಕ ನೀವು ಅದೇ ರೀಲ್ಸ್ 6 6.
ಹಾ ಹೌದೌದು,
ಹಾಂ, ಅದ
ಮತ್ತೆ ತುಂಬ ಖುಷಿ ಆಯಿತು. ಮತ್ತು ಇದು ಇನ್ನೂ ಫುಲ್ ಫಿನಿಶ್ ಆದ್ಮೇಲೆ ಮಾತ್ರ ಸ್ವರ್ಗನೇ ಅನ್ಬೋದು, ಅಷ್ಟು ಚೆನ್ನಾಗಿದೆ ಮಾತ್ರ.
ಇಲ್ಲ, ನಿಜ ತುಂಬ ಚೆನ್ನಾಗಿದೆ. ಅಲ್ಲಿ ಇನ್ನ ಫುಲ್ಲು ಆಗೇ ಇಲ್ಲ. ಸೊ ಈಗಲೇ ಬಿಟ್ಟು ಬರಕ್ ಮನ್ಸಾಗಿರ್ಲಿಲ್ಲ.
ಆ ಮೇಲ್ಗಡೆ ಹೋದ್ರೆ ಅದು ನಿಮ್ಗೆ ಫೀಲ್ ಆಗುತ್ತೆ, ಅದು ತುಂಬ ಚೆನ್ನಾಗಿ.
ಹೌದು,
ಆ ಪ್ಲೇಸ್ ಚೆನ್ನಾಗಿದೆ ಈವ್ನಿಂಗ್ ಟೈಮಲ್ಲಿ ಅಲ್ಲ.
ಓಕೆ,
ಹಾಂ, ತುಂಬ ಚೆನ್ನಾಗಿ.
ಈಗ ಹೊರಡ್ತಾ ಇದೀವಿ ಮನೆಗೆ, ಹೋಗಿ ಸಿಗ್ತೀವಿ.
ಹೋಗೋದು
ಇದು ನೆಕ್ಸ್ಟ್ ಇನ್ನೊಂದು ನೆಕ್ಸ್ಟ್ ಆಗುತ್ತೆ, ಏನಂತಾರೆ,
ನೆಕ್ಸ್ಟ್ ಬ್ಲಾಗ್
ನೆಕ್ಸ್ಟ್ ಬ್ಲಾಗ್ ಬರುತ್ತೆ.
ನೆಕ್ಸ್ಟ್ ವ್ಲಾಗ್. ಹಾಂ, ಇದು ನೆಕ್ಸ್ಟ್ ವ್ಲಾಗ್ ಬರುತ್ತೆ. ಸೊ ಬನ್ನಿ ಹೋಗೋಣ.
ಅವಾಗವಾಗ ಮರ್ತೋಗ್ತಾನೆ, ಅಡ್ಜಸ್ಟ್ ಮಾಡ್ಕೊಳ್ಳಿ.
ನೋಡಿದರೆ ಮಿತಿ ಮೀರುತ್ತಿದೆ ಮನಮೋಹಕ ಮಿಡಿತ, ಆಳದಲ್ಲಿ ಅತಿಯಾಗುತ್ತಿದೆ ಅಪರೂಪದ ಸೆಳೆತ. ನಿನ್ನದೇ ಹೆಸರಿದೆ ಕನಸಿನ ಊರಿಗೆ ಕುಡಿಯುತ್ತಾ ಬಂದೆನು, ಭಿನ್ನವಾದ ನಿನ್ನ ದಾಟಿಗೆ. ಓ ಸೋತೆ ನಾನು ನಿನ್ನ ಪ್ರೀತಿಗೆ. ಮಧುರಾಪಿಸು ಮಾತಿಗೆ, ಅದರ ತುಸು ಪ್ರೀತಿಗೆ.
ಓಕೆ, ಈಗ ಏನೋ ಮುಡಿಪು ಅಕ್ಕ ಅವರ ಕಟ್ಟಿಸಿದಾರ ಮನೆ, ಅಲ್ಲಿಂದ ಬಂದಿದ ತಕ್ಷಣ ಒಂದು ಸ್ವಲ್ಪ ಹೊತ್ತು ಮಾತಾಡಿದ್ವಿ ಕುತ್ಕೊಂಡು. ಈಗ ಬಂದು ಸ್ನಾನ ಮಾಡಿ ಒಂದು ಶಾರ್ಟ್ ಮೂವಿ ಮಾಡ್ತಿದ್ವಿ. ಸೊ ಅದ್ರ ಬಗ್ಗೆ ಡಿಸ್ಕಷನ್ ಎಲ್ಲ ಆದಮೇಲೆ ಸ್ನಾನ ಮಾಡ್ಕೊಂಡು ರೆಡಿ ಆಗಿದ್ದೀವಿ ಎಲ್ಲರೂ. ಈಗ ಶೂಟ್ ಮಾಡಬೇಕು, ಆಮೇಲೆ ತೋರಿಸ್ತೀವಿ ನಿಮಗೆ ಶೂಟ್ ಮಾಡ್ಬೇಕಾದ್ರೆ. ಪಾ ಇಲ್ಲಿ ಸೆಕೆಗೆ ನಿಜ ಆಗ್ತಾಯಿಲ್ಲ, ಫ್ಯಾನ್ ಇಲ್ಲ ಅಂದರೆ ಆಗೋದಿಲ್ಲ.
ಫ್ಯಾನ್ ಇಲ್ಲ ಅಂದ್ರೆ ಆಗೋದಿಲ್ಲ.
ಏನಂತೀಯ ರಾಯ್?
ನಿನ್ಗೆ ಅಭ್ಯಾಸ ಆಗ್ಬಿಟ್ಟಿದಲ್ಲ?
ನಮ್ಗೆ ಅಷ್ಟಾಗುದಿಲ್ಲ, ಹೌದು, ಸ್ವಲ್ಪ ಸ್ವಲ್ಪ ಅಭ್ಯಾಸ ಆಗಿದೆ. ಆದ್ರೂ ಕೂಡ ಸ್ವಲ್ಪ ಸೆಕೆ ಆಗ್ತದೆ.
ಅದು ಕೂಡ ಆಗ್ತದ.
ಸೆಕೆ
ಬಾಯ್
ನಂಗೆ ಒಂದು ವಿಡಿಯೋ ತೋರಿಸ್ತೀನಿ.
ಇಲ್ಲ, ನೀವು ಬಾ, ಇಲ್ಲ ತೋರಿಸು. ಸೌಂಡ್ ಆಗುತ್ತೆ. ಸೊ ಓಕೆ, ನಾವು ಇವಾಗ ವಿಡಿಯೋ ಏನೋ ತೋರಿಸ್ತಾನಂತೆ ರಾಯಿ, ಅದು ನೋಡ್ಬಿಟ್ಟು ಆಮೇಲೆ ಶೂಟ್ ಮಾಡ್ಬೇಕಾದ್ರೆ ಸಿಗ್ತೀವಿ ನಿಮಗೆ. ಓಕೆ, ಈಗ ಶೂಟಿಂಗ್ ಮಾಡೋದಕ್ಕೋಸ್ಕರ ಎಲ್ಲ ರೆಡಿ ಆಗ್ತೀವಿ. ಅಕ್ಕ ಎಲ್ಲ ನಿಮ್ಮ ಲುಕ್ ತೋರಿಸಿ. ಅಯ್ಯಪ್ಪ ಅಂಕಲ್, ನೀವು ಹಂಗೆ ಅನ್ನಿ ಒಂದ್ಸತಿ. ಅನ್ನಿ ಅಂಕಲ್, ಅನ್ನಿ. ಅಯ್ಯೋ ನೀನನ್ನ ವಾ ಇದ್ಯಾ ನೀನ ಪಜ್ಜ, ನಿಂದ್ಯಾವ್ದು? ಏಯ್ ಮಂತ್ರವಾದಿ ಥರ ಹೇಳೋ ಅಂದ್ರೆ ಅಂತ. ಓಕೆ, ಇವಂದೇನಿಲ್ಲ ಒಂದು, ಇವನ್ ವಿಡಿಯೋಗ್ರಾಫರ್. ಬಾಬಾ ಹೆಂಗ ಅನಿಸ್ತಿದೆ?
ಈಗ ಮಾಡ್ಬೇಕಲ್ಲ, ಆಲ್ರೆಡಿ ಅದು 9:30 ಆಯ್ತು.
9:30 ಟೈಮು.
ನಿಮ್ಗೆ ಕಬಾಬ್ ಫ್ರೈ ಮಾಡ್ಲಿಕ್ಕೆ ಕೂಡ ಉಂಟು.
ಫ್ಲೇವಿಟ ಎಲ್ಲರಿಗೂ ಮೇಕಪ್.
ಊಟ ಬಡಿಸ್ತಿದ್ದಲ್ಲ ಇಲ್ಲಿ.
ಓಕೆ, ಇಲ್ಲಿ ಎಲ್ಲ ಶೂಟಿಂಗ್ ಮಾಡ್ತಿದ್ರೆ ಪಾಪ ಬಾವ ನಮಗೋಸ್ಕರ ಕಬಾಬ್ ಮಾಡ್ತಿದ್ದಾರೆ. ಚೆನ್ನಾಗಿದೆ ಬಾಬಾ ಲೊಕೇಶನ್ ಈಗ ಇಲ್ಲಿ ಕಬಾಬ್ ಮಾಡೋದಕ್ಕೆ.
ಅಲ್ಲಿ ಒಳ್ಳೇದಾಗುತ್ತೆ ಮನೆ ಆದ್ಮೇಲೆ.
ಅಲ್ಲಿ ಸೂಪರ್ ಆಗಿರುತ್ತೆ, ಅಲ್ಲಿ ಸಕ್ಕದಾಗಿರುತ್ತೆ. ಆ ಸ್ವಿಮ್ಮಿಂಗ್ ಪೂಲ್ ಮುಂದೆನೇ ಇದೆಯಲ್ಲ ಆ ಜಾಗ, ಸಕ್ಕದಾಗಿರುತ್ತೆ. ಓಕೆ, ಈಗ ನಮಗೆ ಕೆಳಗಡೆ ಶೂಟಿಂಗ್ ಉಂಟು. ಬಾಬಾ ನಿಮ್ಮದು ಕರಿತೀವಿ, ಆಗ ಬನ್ನಿ.
ಓಕೆ ಓಕೆ,
ಅಯ್ಯಯ್ಯಪ್ಪ ಬಂತಿದ್ದು ನಿನಗೆ ನಿಜ ಸೈಡ್ ಎಫೆಕ್ಟ್ಸ್ ಏನಾರು ಬೇಕು ಅಂದರೆ ನೀನೇ ಸಾಕು. ಹೇಳ್ತೀರ ಬಾಬಾ?
ಡೂಪ್ಲಿಕೇಟ್ ಬೇಕಂದ್ರೆ ಒರಿಜಿನಲ್.
ಓ ಒರಿಜಿನಲ್.
ಯಾರಿಗಾದ್ರೂ ಬೇಕಾದ್ರೆ ಕಾಂಟ್ಯಾಕ್ಟ್ ಮಾಡಿ.
ಕಾಂಟ್ಯಾಕ್ಟ್ ಮಾಡಿ. ಫ್ಲೆವಿಟಾ, ಕ್ಯಾರಲ್ ಫ್ಲೆವಿಟಾ.
ಅಕ್ಕ ಹೆಂಗಿತ್ತು ಶೂಟಿಂಗು? ನಡೀತಾ ಇದೆಯಲ್ಲ?
ಚೆನ್ನಾಗಿತ್ತು.
ಚೆನ್ನಾಗಿತ್ಯಾ?
ಅಕ್ಕ ನಿಮಗೆ ಈ ಥರ ಕಾನ್ಸೆಪ್ಟ್ ಅಂತ ಯಾವಾಗಲೇ ನಾವು ಮಾಡ್ಬೇಕಾದ್ರೆ ಗೊತ್ತಾಗಿಲ್ಲ. ಕಬಾಬ್ ತಿನ್ಕೊಂಡು ಶೂಟ್ ಮಾಡ್ತಾ ಇದೀವಿ ಶೂಟಿಂಗ್.
ಹೌದು ನೋಡಿ ಕಬಾಬ್. ಅಯ್ಯೋ ಚೆನ್ನಾಗಿತ್ತಾ?
ಕಬಾಬ್ ಚೆನ್ನಾಗಿದೆ ಅಂತ ಅವನು.
ಶೂಟಿಂಗ್ ಹೆಂಗೆ ನಡೀತಾ ಉಂಟು?
ನಾನು ರೋಲ್ ಮಾಡಲಿಲ್ಲ, ಅದಕ್ಕೆ ಅಷ್ಟು
ನಿನ್ನ ರೋಲ್ ಬೇಡ, ಆಮೇಲೆ ಬರುತ್ತೆ. ಈಗ ಶೂಟಿಂಗ್ ಹಿಂಗೆ ನಡೀತಾ ಉಂಟು?
ಒಳ್ಳೆ ಆಗಿದೆ.
ಒಳ್ಳೆ ಫ್ಲೈ ಕ್ಯಾರೆಕ್ಟರ್ ಮಾತ್ರ ಆಸಮ್ ಆಗಿದೆ. ಸೊ ನೋಡಿ ಬಿದ್ದು ಬಿದ್ದು ನಗ್ತೀರಾ, ಮತ್ತು ಮತ್ತಷ್ಟು ಮಗದಷ್ಟು.
ಅಲ್ಲಿದ್ದವರೆಲ್ಲರೂ ಹೆದರಿದ್ರು.
ನಾನು ಎದುರೋಗಿದ್ದೆ.
ನಾವೆಲ್ಲರೂ ಎದುರಿದ್ವಿ ಒಮ್ಮೆ.
ಓಕೆ, ಒಂದು ನಿಮಿಷ. ಆಂಟಿದು ಆಗಿದ್ದೆ ಹೋಗಿ ಡ್ರೆಸ್ ಚೇಂಜ್ ಮಾಡ್ಕೊಂಡು ಓಡ್ ಬಂದ್ಬಿಟ್ರು.
ಮಮ್ಮಿ ಏನೋ ಕಾರ್ಡ್?
ಓಕೆ, ನಮ್ದೆಲ್ಲ ಶೂಟ್ ಮುಗ್ದು ಕೂತಿದ್ದೀವಿ. ಅದೇ ಮುಗ್ದಿಲ್ಲ, ಈ ಸೀನು ಅರ್ಧ ಆಯ್ತು. Happy birthday to you. ಫ್ಲವಿಟಾ ನೀನು ಮನುಷ್ಯ ಲೇ. ಓಕೆ, ಜಸ್ಟ್ ಈಗ ಒಂದು ತಟ್ಟೆ ಕೊಡು. ತಗೋ. ಓಕೆ, ಈಗ ಶೂಟಿಂಗ್ ಎಲ್ಲ ಮುಗಿದು ಟೈಮು ನೋಡು ತೋರಿಸ್ತೇನೆ, 2:20, ಇನ್ನೇನು 3, 2:30. ಊಟ ಇವಾಗ ಮಾಡಬೇಕು. ಊಟಕ್ಕೆ ಬಾಯ್ಲ್ಡ್ ರೈಸ್. ನಾವು ಹೇಳಿದ್ದು ಅಕ್ಕಗೆ ಬಾಯ್ಲ್ಡ್ ರೈಸ್ ಇರಲಿ ಅಂತ. ಇದೇನು ಸರ್ಪಂಚು?
ನಾರ್ಮಲ್ ದಾಲು.
ದಾಲ, ಮಧ್ಯಾಹ್ನ ದಾಲು ಮತ್ತು ಅದು ಪಲ್ಯ, ಆಮೇಲೆ ಚಿಕನ್ ಕಬಾಬ್ ಬಾವ ಮಾಡಿರೋದು.
ತಗೊಳ್ಳಿ.
ಓಕೆ, ಬಿಸಿ ಉಂಟು ಬಿಡು ಅದಿತ್ತು. ಓಕೆ, ನಾವು ಈಗ ಊಟ ಮಾಡಿಬಿಟ್ಟು ಆಮೇಲೆ ಮಲಗ್ಬೇಕಾದ್ರೆ ಸಿಗ್ತೀವಿ ನಿಮಗೆ.
Hello my lovely boy, ಬೆಳಗ್ಗೆ ಏನು ಮಾಡ್ತಿದ್ಯಾ? ಪಾಪ ಅವ್ನಿಗೆ ಕೆಲಸ ಇದೆ, ಸೊ ಅದಕ್ಕೋಸ್ಕರ ಕೆಲಸ ಮಾಡ್ತಾನೆ. ಹಲೋ my good ಬಾಯ್, ಏನು ಮಾಡ್ತಿದ್ಯಾ ನೀನು?
ಒಂದು ಸ್ವಲ್ಪ ಎಡಿಟ್ ಇತ್ತು, ಅದಕ್ಕೆ ಸೌಂಡ್ ಎಲ್ಲ ಮಾಡಿ.
ಸೌಂಡಲ್ಲಿ ಇದು ಮಾಡ್ತಿದ್ಯಾ, ಡೌನ್ಲೋಡ್ ಮಾಡ್ತಿದ್ಯಾ? ಮಾಡು. ಎಲ್ಲೋದ್ನಾ ವಿನು ಬರ್ಡೇ ಬಾಯ್? ಹಾಯ್ ಬಾಬಾ, ಏನು ಮಾಡ್ತಾಯಿದ್ದೀರಾ? ಓ ಮ್ಯಾಚಾ? ಏನಾಯಿತು?
ಬ್ಯಾಟಿಂಗ್ ಇಂಡಿಯಾ.
ಹೌದಾ, ಎಷ್ಟು ಹೊಡೆದಿದ್ದಾರೆ?
ಇಂಡಿಯಾಗ 277 for 4.
Win ಆಗ್ತಾರಲ್ಲ?
403 run lead ಉಂಟು.
ಹೌದಾ, ಜಾಸ್ತಿ ಹೊಡೆದವ್ರಲ್ವಾ?
First innings lead.
ಹ್ಞೂ ಹ್ಞೂ. ನೋಡಿ, ನೆನ್ನೆ ಶೂಟಿಂಗ್ ಮಾಡಿದ್ದೆಲ್ಲ ಇಲ್ಲೇ ಇಟ್ಟಿದ್ದೀವಿ.
ಹೌದು ರೀ. ನಿದ್ದೆ ಬಂತಾ?
ಹೋಗಿ ತಲೆ ಇಟ್ಟಿದ ತಕ್ಷಣ ಮಲ್ಕೊಂಬಿಟ್ಟೆ ನಾನು, ಅಷ್ಟು ನಿದ್ದೆ ಬಂದ್ಬಿಟ್ಟಿತ್ತು.
ಅಲ್ಲ,
ಅದು ಬೇರೆ ಕಾಂಪೌಂಡ್ ಹತ್ಬೇಕಾದ್ರೆ ಇಲ್ಲಿ ಲಟ್ ಅಂತ ಹಿಡೀತು ನೋಡ್ರಿ.
ಹಾಂ, ಇದಾಯ್ತಾ?
ಸರಿ, ಈಗ ಪರವಾಗಿಲ್ಲ.
ಕಳ್ಳ ಅಲ್ಲ.
ತುಂಬ ಚೆನ್ನಾಗಿ ಬಂದಿದೆ ಅಲ್ಲ ಮಾತ್ರ. ಮತ್ತೆ ಇವಾಗ ಟಿಫನ್ ಆಯಿತಾ ನಿಮ್ಮದು? ಇಲ್ಲ.
ಹೋಗ್ಲಿಲ್ಲ, ಇನ್ನು ಹೋಗ್ಬೇಕಷ್ಟೇ.
ಹೌದಾ? ನಾವು ಮಲಗಿದ್ದೆ ಎಷ್ಟು, 3 ಗಂಟೆ ಅಲ್ಲ, 3:30 ಆಗಿತ್ತು ನಾವು ಮಲಗುವಾಗ.
ಮೂರುವರೆ ಆಗಿದೆ, ಮೂರುವರೆ ಜಾಸ್ತಿ ಆಗಿದೆ.
ಅವನಿಲ್ಲ ಅದ ವಿನು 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 ಹೌದಾ?
ಇನ್ನು ಕೆಳಗಿದ್ದ, ಇನ್ನು ಬೇಗ ಎದ್ದಿದ್ದಾನೆ, ಅವ ಬೇಗ ಎದ್ದಿದ್ದಾನೆ.
ಹಾಂ, ಅವ್ನ ಬರ್ಡೇ ಹಬ್ಬ ಎಲ್ಲ ಇವತ್ತು. ಸೊ
ಅವ ಯಾವಾಗಲೂ ರಜೆ ಇರುವಾಗ ಅವ ಬೇಗ ಹೇಳ್ತಾನೆ.
ಹಾಂ,
ನಿನ್ನ ಲಜ್ಜೆಯೊಂದು ಸಂಗೀತದಂತೆ, ನಿನ್ನ ಹೆಜ್ಜೆ ನನ್ನ ತಾಳ, ನಿನ್ನ ಮೌನವೊಂದು ಸಾಹಿತ್ಯದಂತೆ, ಅದೇ ನನ್ನ ಅಂತರಾಳ. ನಿನ್ನ ನೆರಳು ಕೂಡ ಸೌಂದರ್ಯ ಲಹರಿ, ನಿನ್ನ ನೆನಪೆ ಗಟ್ಟಿ ಮೇಳ. ಮಾತೊಂದು ಸಾಕು ಈ ಹೃದಯ ಸೋತು ಮರೆಯುವುದು ಹಗಲು ಇರುಳ. ಸಾಗರಿ ಸಾಗರಿ ಕಿರುನಗೆ.
ಏನಪ್ಪ, ಏನು ಮಾಡ್ತಿದ್ಯಾ?
ರೀಲ್ಸ್ ಮಾಡ್ತಾ ಇದ್ದೆ.
ನೀನು ಈಗ ಎದ್ದ?
ಈಗ ಎದ್ದೆ. ಏನಕ್ಕೆ ಅಂದರೆ ನಿನ್ನೆ ನೈಟು ಮಲಗಿದ್ದು ಎಷ್ಟು ಗಂಟೆ ನಾವು?
3:30 3:30.
ಹಾಂ, 3:30 4 ಗಂಟೆ ಆಗಿತ್ತು ಮಲಗೋಕ್ಕೆ. ಬಂದು ಕಣ್ಣು eye drops, night eye drops ಹಾಕಬೇಕಿತ್ತು. So ಅದು 5-5 ನಿಮಿಷ ಬಿಟ್ಟು 3 ಕೊಟ್ಟಿದ್ರು ನನಗೆ.
ಗೊತ್ತಲ್ಲ ಗೊತ್ತಲ್ಲ 3.
ಹಾಂ, ಈ 3 ಹಾಕಿ ಮಲಗೋಷ್ಟರೊಳಗೆ 4 ಗಂಟೆ ಆಗಿತ್ತು. ಅದಕ್ಕೆ ಸ್ವಲ್ಪ ಗಂಟ್ಲು ಚೇಂಜ್ ಆಗ್ಬಿಟ್ಟಿದೆ,
ಏಕೆ ನೋವಾ?
ಗಂಟ್ಲು ನೋವು.
ಹೋಗುತ್ತೆ.
ಅದು ಸಡನ್ನಾಗಿ ವೆದರ್ ಚೇಂಜ್ ಆಯಿತು. ಮತ್ತು ಬಸ್ಸಲ್ಲಿ ಬಂದಿದ್ದು ಸರಿಯಾಗಿ ನಿದ್ದೆ ಇಲ್ಲ, ಮತ್ತು ವೆದರ್ ಸಡನ್ನಾಗಿ ಚೇಂಜ್ ಆಯಿತು ನನಗೆ. ಅದು ಅಯ್ಯ ಓಲೆ
ಮೀನೆಣ್ಣೆ ಕುಡಿಯ, ಹೋಗುತ್ತೆ ಮೀನೆಣ್ಣೆ.
ನಿಮ್ಮ ಹಿಂಡಿ
ಅಬ್ಬಾ, ಏ ಹಂಗೆ ತೆಗಿಬೇಡ, ಚುಚ್ಚು ಚುಚ್ಚುತ್ತು ಒಳಗಡೆ ಹೋಗ್ಬಿಡುತ್ತೆ.
ಅದು ತೆಗೆದು ನೋಡಿ ಬಾಟ್ಲಿದಲ್ವಾ
ಇರಿ, ಫ್ಯಾನ್ ಆಫ್ ಮಾಡು.
ಇಷ್ಟು ದೊಡ್ಡದಿದ್ರೆ ಕಾಣ್ತದ?
ಹಂಗೆ
ನನ್ನ ಕೈ ಕಪ್ಪಾಗಿದೆ.
ಹಾಂ, ಕಾಣುತ್ತೆ ನೋಡಿ. ಇದು ನನ್ನ ಕಾಲ್ಗೋಗಿತ್ತು, ಚುಚ್ಕೊಂಡಿತ್ತು.
ಕಾಲು ತೋರಿಸ್ಬಿಡು ಹಂಗೆ.
ಪಾ, ತುಂಬ ನೋವ್ತಿತ್ತು, ತುಂಬ ನೋವ್ತಿತ್ತು ಅಂದರೆ
ಅದು ನೀವು ಓಪನ್ ಮಾಡಿದಿರಲ್ಲ ಈಗ ಯಾಗ ನನಗೆ ಮಿನ್ಗಿ ಲೈಟಿನಾಗಿ
ಹಾಂ ಹೌದು,
ತುಂಬ ನೋವ್ತಿತ್ತು ಕಣೋ ಅದು.
ಕಾಣ್ತದೆ ನೋಡಿ.
ನನಗೂ ಅಲ್ಲಿ ಮೆಣುಕ್ತು. ಇಲ್ಲಿ ಇಲ್ಲಿ ಹೋಗಿತ್ತೊಳಗೆ.
ಎಷ್ಟು ನೋವ್ತಿತ್ತು ಅಂದರೆ,
ನಿನ್ನೆ ಶೂಟಿಂಗ್ ಮಾಡ್ಬೇಕಾದ್ರೆ ಬಾಟ್ಲದೊಂದು ಚಿಕ್ಕ ಪೀಸ್ ಅದು ಮಗು ಹೊಡೆದಾಕಿತ್ತಂತಲ್ವ ಆಂಟಿ?
ಮತ್ತೆ ಹಾ, ಹೊಡೆದಾಕಿದೆ.
ಸೊ ಅದೇ ನೀರು ಕುಡಿತಾರಲ್ಲ ಗಾಜಿನ ಗ್ಲಾಸ್, ಅದನ್ನು ಹೊಡೆದಾಕ್ಬಿಟ್ಟಿತ್ತಂತೆ ಮಗು.
ಎಂಥ ನೋವ್ತಿತ್ತು ಅಂದರೆ ನೆನ್ನೆ ಎಲ್ಲ ಕಾಲಿಡೋಕ್ಕಾಗ್ತಿಲ್ಲ ಆಂಟಿ.
ಎಷ್ಟು ದೊಡ್ಡ ಉಂಟು ಇದು,
ಅದು
ಅದೇ
ಎಷ್ಟು ಸಣ್ಣ ಇದ್ರು ಸಹ ಉಂಟು.
ಯಪ್ಪ, ತುಂಬ ನೋವ್ತಿತ್ತು, ತಿನ್ನಲು ಚುಚ್ತಾವನೆ.
ಅದು ಚುಚ್ಚುದು
ಈಗ ಆರಾಮು.
ತುಳಿತದಲ್ಲ.
ಓ ಅಪ್ಪ, thank you ಕಣ ಅರ್ಜುನ್.
ತುಂಬಾ.
ಖಂಡಿತವಾಗ್ಲೂ ನಮ್ಮ ಜೊತೆ ನೀವು ಈ ವಿಡಿಯೋನ ಎಂಜಾಯ್ ಮಾಡಿದ್ದೀರಾ ಅಂತ ಅಂದ್ಕೊಳ್ತಾ ಇದ್ದೀವಿ. ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀವಿ. ನೆಕ್ಸ್ಟ್ ಬ್ಲಾಗಲ್ಲಿ ಒಂದೊಳ್ಳೆ ಕಂಟೆಂಟ್ ಜೊತೆ ನಿಮ್ಮೆಲ್ಲರ ಮುಂದೆ ಸಿಗೋವರೆಗೂ, ಅದಕ್ಕೂ ಮುಂಚೆ ನಮ್ಮನ್ನು ಇನ್ನೂ ಯಾರೆಲ್ಲ ಇನ್ಸ್ಟಾಗ್ರಾಮಲ್ಲಿ ಫಾಲೋ ಮಾಡ್ತಿಲ್ಲ, ಫಾಲೋ ಮಾಡ್ಕೊಳ್ಳಿ. ಹಾಗೆ ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋವರೆಗೂ bye bye, take care, love you all.